అభ్యర్థి అంత ఆగ్ కదే గెలితారో ఆత్మవిశ్వాస ఇప్పుడు ఇవన్న నోవన్న తమ తప్ప కాంగ్రెస్ పక్ష అభ్యర్థి అయికరణ విద్యా దావనంతి కదా కాంగ్రెస్ పక్షర్ ఆ

ಇವತ್ತು ಇವತ್ತು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ ತಮ್ಮ ಹೆಸರನುಷ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ ನಮ್ಮ ಉತ್ಸಾಹ ನೋಡಿದ್ರೆ ಕಳೆದ ಐದು ಚುನಾವಣೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಇಲ್ಲಿ ನಾವು ನೋಡಕ್ಕಾಗಲಿಲ್ಲ ಆದ್ರೆ ಇವತ್ತು ಲೋಕಸಭೆಗೆ ನನಗೆ ಆತ್ಮವಿಶ್ವಾಸ ಇದೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಜಾರ್ಜರ್ ಗೆದ್ದಿದ್ದಾರೆ ರಿಜ್ವಾನ್ ಗೆದ್ದಿದ್ದಾರೆ ಜಮೀರ್ ಗೆದ್ದಿದ್ದಾರೆ ದಿನೇಶ್ ಗುಂಡ್ರಾಯರ್ ಗೆದ್ದಿದ್ದಾರೆ ಆರೀಸ್ ಗೆದ್ದಿದ್ದಾರೆ ಈ ಗ್ಯಾರಂಟಿ ಈ ಬಾರಿ ಐದು ಜನ ಲೋಕಸಭಾ ಸದಸ್ಯರು ಅದೇ ಹೆಚ್ಚಿನ ಮತದಿಂದ ಗೆದ್ದಿದ್ದಾರೆ ಇವತ್ತು ನನ್ನ ಮೈಸೂರು ಅಧಿಕಾರವರು ಖಂಡಿತ ಇವತ್ತು ಲೋಕಸಭೆಗೆ ಒಂದೇ ಹೋಗ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನನಗೆ ಇದೆ ಇವತ್ತು ಕಳೆದ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ನಾವು ಆರೆ ಘೋಷಣೆ ಮಾಡ್ತೀವಿ ಸಮಸ್ಯೆ ಬೇರೆ ಏರಿಕೆ ಸಂಬಂಧಿಸಿಕೊಂಡು ಬಗ್ಗೆ ಬಗ್ಗೆ ಆಲೋಚನೆ ಮಾಡಿ ನಾವು ಐದು ಗ್ಯಾರಂಟಿಗಳನ್ನ ಇವತ್ತು ನಾವು ಕೊಟ್ಟು ಐದು ಗ್ಯಾರಂಟಿಗಳನ್ನ ಇವತ್ತು ಅನುಷ್ಠಾನಕ್ಕೆ ತಂದು ವಿಶ್ವಾಸದಿಂದ ಇವತ್ತು ನೀವು ಮುಂದೆ ಬಂದು ನಿಂತಿದ್ದೇವೆ ನಿಮ್ಮೆಲ್ಲರೂ ಕೂಡ ಜೀರೋ ಬಿಲ್ಲು ಕೆರೆಂಟ್ಗೆ ಇನ್ನೂರು ಯೂನಿಟ್ವರೆಗೂ ಯಾರಿಗಾರು ಕೆರೆಂಟ್ ಅಂತ ಕೊಡ್ತಾ ಇದ್ದೀರಾ ಯಾರು ಇಲ್ಲ ನನ್ನ ತಾಯಿದವರು ಬಡವರಿಗೆ ಮನೆ ಇದು ಒಂದು ಕೋಟಿ ಇಪ್ಪತ್ತು ಲಕ್ಷ ಹೆಣ್ಣು ಮಕ್ಕಳಿಗೆ ಇವತ್ತು ಸೊನ್ನೆ ಬಿಲ್ಲು ಸಿಗ್ತಾ ಇದೆ ಬಡವರಿಗೋಸ್ಕರ ಹತ್ತು ಕೆಜಿ ಅನ್ನ ಬಾಕಿ ಒಂದು ಕೊಡ್ತಾ ಇದ್ದೇವೆ ಎಲ್ಲ ಹೆಣ್ಣು ಮಕ್ಕಳು ಉಚಿತವಾಗಿ ಇವತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ